ವಜಾಗೊಳಿಸಿ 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 ವಜಾಗೊಳಿಸಿ.
ಧಿಕ್ಕಾರ ಧಿಕ್ಕಾರ, ಹೋರಾಟ ಹೋರಾಟ,
ಎಲ್ಲವರೆಗೂ ಹೋರಾಟ,
ಎಲ್ಲಿಯವರೆಗೂ ಹೋರಾಟ?
ಎಲ್ಲವರೆಗೂ. ಕಾನೂನು ಬಾಹಿರವಾಗಿ ಖಾತೆ ಮಾಡಿರುವ ಅಧಿಕಾರಿಗಳಿಗೆ, ಕಾನೂನು ಬಾಹಿರ ಖಾತೆ ಮಾಡಿಕೊಟ್ಟಿರುವ ಅಧಿಕಾರಿಗಳಿಗೆ ಬೇಕೇ ಬೇಕು. ಇದೇ ಕೋಲಾರ ತಾಲೂಕು ವಕ್ಕಲೇರಿ ಹೋಬಳಿ ಗುಟ್ಟಳ್ಳಿ ಗ್ರಾಮದಲ್ಲಿ ಒಂದು ಸರ್ಕಾರಿ ಶಾಲೆ ಇದೆ. ಆ ಶಾಲೆಯಲ್ಲಿ ಸುಮಾರು ಎಪ್ಪತ್ತರಿಂದ ಎಂಬತ್ತು ಮಕ್ಕಳವರೆಗೂ ಕೂಡ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ.
ವಂಶೋದಯ ಆಸ್ಪತ್ರೆಯಲ್ಲಿ ಪಿಐಸಿಯು ಸಂಕೀರ್ಣವಾದ ಮಕ್ಕಳ ಪ್ರಕರಣಗಳನ್ನು ಸಹಾನುಭೂತಿ ಮತ್ತು ಪರಿಣಿತಿಯೊಂದಿಗೆ ಕಾರ್ಯನಿರ್ವಹಿಸಲು ಸಜ್ಜುಗೊಂಡಿದೆ. ನಿಮ್ಮ ಮಗುವು ಉನ್ನತ ಮಟ್ಟದ ಆರೈಕೆಯನ್ನ ಪಡೆಯುತ್ತದೆ ಎಂದು ನಾವು ಖಚಿತಪಡಿಸುತ್ತೇವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಆ ವಿದ್ಯಾಭ್ಯಾಸ ಮಾಡ್ತಾ ಇರ್ತಕ್ಕಂಥ ಮಕ್ಕಳಿಗೆ ಆಟ ಆಡಲಿಕ್ಕೆ ಆಟದ ಮೈದಾನ ಇಲ್ಲವೇ ಇಲ್ಲ. ಅಲ್ಲೇನಾದರೂ ಆಟದ ವಿಚಾರವಾಗಿ ಚಟುವಟಿಕೆಗಳನ್ನು ಮಾಡಬೇಕಂತಂದರೆ ಬೇರೆಯವರ ಕಂದಾಯದ ಜಮೀನುಗಳೊಳಗಡೆ ಹೋಗಿ ಆಟವನ್ನು ಆಡಬೇಕಾದಂಥ ಪರಿಸ್ಥಿತಿ ಇವತ್ತು ಅಲ್ಲಿದೆ. ಹಾಗಾಗಿ ಇಡೀ ಊರಿನ ಗ್ರಾಮಸ್ಥರು ಮತ್ತು ಆ ಶಾಲೆಯ ಮುಖ್ಯೋಪಾಧ್ಯಾಯರು ಈ ನಮ್ಮ ಶಾಲೆಗೆ ಆಟದ ಮೈದಾನ ಬೇಕು ಅಂತೇಳಿ ಆಟದ ಮೈದಾನಕ್ಕಾಗಿ ಗೋಮಾಳ ಅಲ್ಲಿ ಸರ್ವೆ ನಂಬರ್ ನಾಲ್ಕು ನಾಲ್ಕರಲ್ಲಿ ಗೋಮಾಳ ಜಮೀನಿದೆ, ಎರಡು ಎಕರೆ ಹದಿಮೂರು ಗುಂಟೆ ಇಪ್ಪತ್ತ್ಮೂರು ಗುಂಟೆ. ಆ ಎರಡು ಎಕರೆ ಇಪ್ಪತ್ತ್ಮೂರು ಗುಂಟೆ ಜಮೀನಲ್ಲಿ ಒಂದು ಎಕರೆ ಮಕ್ಕಳ ಆಟದ ಮೈದಾನಕ್ಕಾಗಿ ನಮಗೆ ಮಂಜೂರಾತಿ ಮಾಡಿಕೊಡಿ ಅಂತೇಳಿ ಮುಖ್ಯೋಪಾಧ್ಯಾಯರು ಮತ್ತು ಊರಿನ ಗ್ರಾಮಸ್ಥರು ಎಲ್ಲರೂ ಕೂಡ ತಹಸೀಲ್ದಾರ್ ಅವರಿಗೆ ಮನವಿಯನ್ನು ಸಲ್ಲಿಸಿದ್ದಾರೆ. ಅದ್ರ ಪ್ರಕಾರ ಅವರೇನು ಮಾಡಿದ್ದಾರೆ, ಅವರು ಸ್ಥಳ ತನಿಖೆಯನ್ನು ಮಾಡಿ ಆರ್ ಐ ಮತ್ತು ಸೆಕ್ರೆಟ್ರಿ ಅವರು ಬಂದು ಮಾಜರೆಲ್ಲನ ಮಾಡಿ ರಿಪೋರ್ಟ್ಸ್ ಎಲ್ಲ ಹಾಕಿ ಮಂಜೂರಾತಿಗೆ ಫೈಲನ್ನು ಮುಂದಕ್ಕೆ ಮೂವ್ ಮಾಡಿದ್ರು. ಮೂವ್ ಮಾಡಿದ ಮೇಲೆ ಇದ್ದಕ್ಕಿದ್ದಂಗೆನೇ ಮಂಜೂರಾತಿ ಮಾಡದೆ ಹಂಗೇನೇ ಅಲ್ಲೇ ತಡ ಆಗಿಬಿಡ್ತು. ಆ ತಡ ಆದಂಥ ಸಂದರ್ಭದಲ್ಲಿ ಇವರು ತಹಸೀಲ್ದಾರ್ ಅವರಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಮನವಿಗಳನ್ನು ಕೊಟ್ಟರು, ಈ ಥರ ನಮಗೆ ಆಟದ ಮೈದಾನಕ್ಕಾಗಿ ಮಂಜೂರಾತಿ ಮಾಡಿಕೊಡಿ ಅಂತ. ಆ ಸುಮಾರು ನಮ್ಮ ಜನಪ್ರತಿನಿಧಿಗಳ ಹತ್ರ ಕೂಡ ಹೋಗಿದ್ದಾರೆ, ನಮ್ಮ ಎಮ್ ಎಲ್ ಎ ಅವ್ರ ಗಮನಕ್ಕೂ ಕೂಡ ತಂದಿದ್ದಾರೆ, Kolar taluk M L A ಅವ್ರ ಗಮನಕ್ಕೂ ತಂದಿದ್ದಾರೆ, ಮತ್ತು ಎಮ್ ಎಲ್ ಸಿ ಅವ್ರ ಗಮನಕ್ಕೂ ತಂದಿದ್ದಾರೆ. ಅವರೆಲ್ಲರೂ ಕೂಡ ನನಗೆ ಆಯಿತು ಮಾಡೋಣ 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 ಅಂತೇಳಿ ಅವರು ಹಿಂಗೇನೆ ಕಾಲ ಕಾಲಹರಣ ಮಾಡ್ತಾ ಸುಮಾರು ಆರು ತಿಂಗಳಿಂದ ಕೂಡ ಇಲ್ಲಿ ಏನು ಕೂಡ ಮಂಜೂರಾತಿನೂ ಮಾಡಲಿಲ್ಲ, ನಮ್ಮ ಸಮಸ್ಯೆ ಬಗೆಹರಿಲಿಲ್ಲ. ಹಾಗಾಗಿ ನಮ್ಮ ಗ್ರಾಮಸ್ಥರು ಏನು ಮಾಡಿದ್ರು ಅಂತಂದರೆ ಅವರು ಹೈಕೋರ್ಟ್ಗೆ ಹೋದರು. ಹೈಕೋರ್ಟ್ಗೆ ಹೋದಂಥ ಸಂದರ್ಭದಲ್ಲಿ ಹೈಕೋರ್ಟಿಂದ ನಮ್ಮ ಜಿಲ್ಲಾಧಿಕಾರಿಗಳಿಗೆ ಒಂದು ನಿರ್ದೇಶನವನ್ನು ಮಾಡಿದ್ದಾರೆ. ಮೂರು ತಿಂಗಳೊಳಗಡೆ ನೀವು ಇದನ್ನೆಲ್ಲ ಪರಿಶೀಲಿಸಿ ಮಕ್ಕಳಿಗೆ ಆಟದ ಮೈದಾನಕ್ಕೆ ಮಂಜೂರಾತಿ ಮಾಡಿಕೊಡ್ಲಿಕ್ಕೆ ಅನುಕೂಲ ಮಾಡಿಕೊಡಿ ಅಂತೇಳಿ ಜಿಲ್ಲಾ ಜಿಲ್ಲಾಧಿಕಾರಿಗಳಿಗೆ ನಿರ್ದೇಶನವನ್ನು ನೀಡಿದ್ದಾರೆ ಹೈಕೋರ್ಟು. ಇದಾದಮೇಲೆ ಮತ್ತೆ ಅಲ್ಲಿ ಏನಾಗಿದೆ ಅಂತಂದರೆ, ಸರ್ವೆ ನಂಬರಲ್ಲಿ ಪಂಚಾಯಿತಿಯವರು ಅವರಿಗೆ ಮಂಜೂರಾತಿ ಮಾಡಲಿಕ್ಕೆ ಅಧಿಕಾರ ಇಲ್ಲದ ಹೋದರೂ ಕೂಡ ಕಾನೂನು ಬಾಹಿರವಾಗಿ ಖಾತೆಯನ್ನು ಮಾಡಿಕೊಟ್ಟಿದ್ದಾರೆ. ಮತ್ತು ಮನೆ ಕಟ್ಟಲಿಕ್ಕೆ ಲೈಸೆನ್ಸನ್ನು ಮಾಡಿಕೊಟ್ಟಿದ್ದಾರೆ. ಸರ್ವೆ ನಂಬರಲ್ಲಿ ಮಂಜೂರಾತಿ ಮಾಡಲಿಕ್ಕೆ, ಖಾತೆ ಮಾಡಿಕೊಡ್ಲಿಕ್ಕೆ ಅವಕಾಶ ಇಲ್ಲದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಕಾನೂನು ಬಾಹಿರವಾಗಿ ಖಾತೆಯನ್ನು ಮಾಡಿಕೊಟ್ಟು ಆ ಮಕ್ಕಳ ಮೈದಾನಕ್ಕೆ ಮಂಜೂರಾತಿಗೆ ಅಡ್ಡಿಪಡಿಸ್ತಕ್ಕಂಥ ಕೆಲಸವನ್ನು ಇವರು ಪಂಚಾಯಿತಿಯವರು ಮಾಡಿದ್ದಾರೆ ಸರ್. ಹಂಗಾಗಿ ಈಗ ಏನು ಕಾನೂನು ಬಾಹಿರವಾಗಿ ಖಾತೆಯನ್ನು ಮಾಡಿದ್ದಾರೆ, ಆ ಖಾತೆಯನ್ನು ರದ್ದುಗೊಳಿಸಬೇಕು ಅಂತೇಳಿ ಇಡೀ ಗ್ರಾಮಸ್ಥರು ನಾವೆಲ್ಲ ಕೂಡ ಒತ್ತಾಯ ಮಾಡ್ತಾಯಿದ್ದೀವಿ. ಅಲ್ಲಿ ಆಟದ ಮೈದಾನಕ್ಕೆ ಒಂದು ಎಕರೆ ಜಮೀನನ್ನು ಮಂಜೂರಿ ಮಾಡಿಕೊಡ್ಬೇಕು ಅಂತೇಳಿ ನಾವು ಅವರಲ್ಲಿ ಒತ್ತಾಯ ಮಾಡ್ತಾಯಿದ್ದೀವಿ ಸರ್. ಹಾಗಾಗಿ ನಮಗೆ ಮಕ್ಕಳಿಗ ಮಕ್ಕಳಿಗೋಸ್ಕರ ಆಟದ ಮೈದಾನ ಬೇಕು, ಅದನ್ನು ಮಂಜೂರಾತಿ ಮಂಜೂರಾತಿ ಮಾಡಿಕೊಡ್ಬೇಕು ಅಂತ ಹೇಳಿ ನಾವು ಈ ಮುಖಾಂತರ ಒತ್ತಾಯ ಮಾಡ್ತಾಯಿದ್ದೀವಿ ಸರ್.
ನಾವು ಆಟದ ಮೈದಾನ ಸುಮಾರು ವರ್ಷ ಸುಮಾರು ಒಂದು ಆರು ವರ್ಷದಿಂದ ನಾವು ಆಟದ ಮೈದಾನಕ್ಕಾಗಿ ಸರ್ವೆ ನಂಬರ್ ನಾಲ್ಕರಲ್ಲಿ ಒಂದು ಎಕರೆ ಒಂದು ಎಕರೆ ಜಮೀನನ್ನು ಅಡವಿ ಇದು ಮಾಡಿದ್ದು. ಅದರಲ್ಲಿ ಒಬ್ಬ ಸ ಸ ಬೇರೆಯವರು ಹೋಗಿ ಅದರಲ್ಲಿ ಮನೆ ಕಟ್ಟು ಕೇಳಿದಾಗ ಇವರು ಬಂದು ಖಾತೆ ಮಾಡಿಕೊಟ್ಟು ಅಕ್ರಮವಾಗಿ ಖಾತೆ ಮಾಡಿಕೊಟ್ಟಿದ್ದಾರೆ. ಇವರು ಒಬ್ಬರಿಗೆ ಒಬ್ಬರಿಗೆ ಮಾತ್ರ ಮಾಡಿಕೊಟ್ಟಿದ್ದಾರೆ.
ಎಷ್ಟು ಜನ ಮಾಡ್ಕೊಟ್ಟಿದ್ದಾರೆ? ಯಾರು ಮಾಡ್ಕೊಟ್ಟಿದ್ದು?
ಪಿ ಇದು ಇದು ಬಿಲ್ ಕಲೆಕ್ಟರ್ ಮಾಡಿಕೊಟ್ಟಿರೋದು, bill collector P D O secretary ಸೇರಿ ಮಾಡಿಕೊಟ್ಟಿರೋದು ಇವ್ರಿಗೆ.
ಯಾರಿಗೆ ಅಂತ? ಈಗ ಯಾರು ಮಾಡ್ಕೊಂಡಿದ್ದಾರೆ?
ಇದು ಅಂಜನ ಲಕ್ಷ್ಮಮ್ಮ ಮತ್ತು ಮುನಿಯಮ್ಮ ಅಂತ.
ಈಗ ಏನಾಗಬೇಕು?
ಈಗ ನಮಗೂ ಅದು ಅಕ್ರ ಆಟದ ಮೈದಾನಕ್ಕಾಗಿ ಬೇಕು. ಅದು ಇದು ಮಾಡಿರೋದೆಲ್ಲ ಇದು ಬೋಗಸ್. ಅದು ಚೆಕ್ ಬಂದಿ ಕರೆಕ್ಟ್ ಸರ್ಕಾರ ಶರ್ ಸರ್ಕಾರಿ ಶಾಲೆಗಾಗಿ ನಾವು ಕೇಳ್ತಾ ಇದ್ವಿ, ಅವರು ಇದು ಮಾಡಿ ಇದು ಮಾಡ್ತಾಯಿದ್ವಿ.
ಸರ್ಕಾರಿ ಶಾಲೆಗೆ ಆಟದ ಮೈದಾನ.
ಈಗ ಇಷ್ಟು ವರ್ಷ ಹೋರಾಟ ಮಾಡಿದ್ರಲ್ಲ, ಅಧಿಕಾರಿಗಳು ಏನು ಹೇಳ್ತಾ ಇದ್ದಾರೆ?
ಅಧಿಕಾರಿಗಳು ನಮ್ಗೆ ಇದೇ ಕೊಡ್ತಾ ಇಲ್ಲ. ನಮ್ಮ ಮಾತು ಅದು ಒಬ್ಬ ಸದಸ್ಯರಾಗಿ ನಮ್ಗೆ ಅಲ್ಲಿ ಬೆಲೆನೇ ಇಲ್ಲ, ಬೆಲೆನೇ ಇಲ್ಲ. ಬೇಜವಾಬ್ದಾರಾಗಿ ಇವರು ಇದು ಮಾಡ್ತಾ ಇದ್ದಾರೆ ನಮ್ಮನ್ನು.